ಎಲ್ರಿಗೂ ನಮಸ್ಕಾರ. ಗೆಳೆಯ ಯೋಗೀಶ್ ಅವರು ಕಗ್ಗದ ಬಗ್ಗೆ ಒಂದೆರಡು ಮಾತು ಹೇಳಿ ಅಂತ ಹೇಳಿದ್ದಾರೆ, ಅಥವಾ ಯಾವುದಾದ್ರೂ ಒಂದು ಕಗ್ಗದ ಬಗ್ಗೆ ಒಂದೆರಡು ಮಾತು ಹೇಳು ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಆ ಪ್ರಯತ್ನ ಸಾಮಾನ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಶಾಲಾ ದಿನಗಳಲ್ಲಿ ಓದುವಂಥ ಒಂದು ಪ್ರಚಲಿತವಾದಂಥ ಮಂಕುತಿಮ್ಮನ ಕಗ್ಗ ಇದೆ. ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನೋ ಪದ್ಯ ನಾವೆಲ್ಲರೂ ಕೂಡ ಕೇಳಿರ್ತೀವಿ. ಈ ಪದ್ಯದ ಅರ್ಥವನ್ನ ಸಾಮಾನ್ಯವಾಗಿ ಕೇಳುವಾಗ ಹುಲ್ಲಾಗು ಬೆಟ್ಟದಡಿ ಅಂದಾಗ ತುಂಬ ಸಾರಿ ತುಂಬ ಜನ ಅರ್ಥ ಮಾಡಿಕೊಳ್ಳುವುದು ಅಥವಾ ಅರ್ಥ ಮಾಡಿಸೋದು ಹುಲ್ಲಾಗಿ ಬೆಳಿಬೇಕು, ಎಲ್ಲೋ ಬೆಟ್ಟದಡಿ ಹುಲ್ಲಾಗು, ದನಗಳೋ ಪ್ರಾಣಿಗಳೋ ತಿನ್ಕೊಂಡು ಹೋಗಲಿ, ಆ ರೀತಿಯಲ್ಲಾದರೂ ಜೀವನ ನಡೆಸಬೇಕು ಅಂತ ಹೇಳ್ತಾರೆ. ಅಂದರೆ ತೃಣಕ್ಕೆ ಸಮಾನ ಈ ರೀತಿಯ ಭಾವನೆಯಲ್ಲಿ ಏನೂ ಲೆಕ್ಕಕ್ಕಿಲ್ಲ ಅನ್ನುವ ಅರ್ಥದಲ್ಲಿ ಹುಲ್ಲಾಗು ಬೆಟ್ಟದಡಿ ಅನ್ನುವಂಥ ವ್ಯಾಖ್ಯಾನವನ್ನು ಸಾಮಾನ್ಯವಾಗಿ ಹೇಳ್ತಾರೆ. ನನಗನ್ಸೋದು ಹಾಗಲ್ಲ. ಯಾಕೆ ಅಂದರೆ ಅದೇ ಪದ್ಯದ ಮುಂದಿನ ಸಾಲುಗಳು ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ ಅಂತ ಇದೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಅಂತಿದೆ, ಎಲ್ಲರೊಳಗೊಂದಾಗು ಅಂತನೂ ಇದೆ. ಹೀಗೆ ಎಲ್ಲರೊಳಗೊಂದಾಗಬೇಕಾದಂಥವನು, ಕಷ್ಟಗಳ ಮಳೆಯೇ ಬಂದರೂ ಎದುರಿಸಬೇಕಾದಂಥವನು, ಮನೆಯಲ್ಲಿ ಮಲ್ಲಿಗೆ ಆಗಬೇಕಾದಂಥವನು, ಕಾಡಿನ ಮೂಲೆಯಲ್ಲಿ ಹುಲ್ಲಾದ್ರೂ ಸಾಕ, ಅಥವಾ ಹುಲ್ಲಿನ ರೀತಿಯಲ್ಲಿ ಯಾವುದಕ್ಕೂ ಬೆಲೆ ಇಲ್ಲದ ರೀತಿಯಲ್ಲಿ ತನ್ನ ಪಾಡಿಗೆ ತಾನು ಬೆಳ್ಕೊಂಡು ಹೋಗಬೇಕು ಅನ್ನೋ ಅರ್ಥದಲ್ಲಿ ಡಿ ವಿ ಜಿ ಹೇಳಿದ್ರಾ ಅನ್ನೋದು ನನ್ನ ಪ್ರಶ್ನೆ.
ಇದುವರೆಗೆ ಚರ್ಚಾಗೋಷ್ಠಿಯಲ್ಲಿ ಸಂಸ್ಕೃತ ಕುರಿತು ಅನೇಕಾನೇಕ ವಿಚಾರಗಳನ್ನು ನಮ್ಮ ಎದುರಿಗೆ ವಿಷಯ ರೂಪದಲ್ಲಿ ಶ್ರೀಯುತ ರವಿಪ್ರಸಾದ್ ಕಡಪ ಇವರು ಆಭಾಸಾಪ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಆದರೆ ನನಗೆ ಅರ್ಥ ಮಾಡ್ಕೊಂಡಿದ್ದು, ನಾನು ಅರ್ಥ ಮಾಡ್ಕೊಂಡಿದ್ದು ಹೇಗೆ ಅಂದರೆ, ಹುಲ್ಲಾಗು ಬೆಟ್ಟದಡಿ ಅಂದರೆ ಸಾಮಾನ್ಯವಾಗಿ ಬೆಟ್ಟದ ಬುಡದಲ್ಲಿ ಬೆಳೆಯುವಂಥ ಹುಲ್ಲು ತುಂಬ ಹುಲುಸಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ.
ಇವರಿಗೆ ಗೌರವಪೂರ್ವಕವಾಗಿ ಸ್ಮರಣಿಕೆಯನ್ನು ನೀಡಬೇಕೆಂದು ಅಧಿವೇಶನದ ಅಧ್ಯಕ್ಷರಾದ ಎಸ್ ಕೆ ಕೋಟಿಯವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಅಂದರೆ ಬೆಟ್ಟದ ಮೇಲಿಂದ ಎಲೆಗಳು ತರಗೆಲೆಗಳೆಲ್ಲ ಬಂದುಬಿಟ್ಟು ಬೆಟ್ಟದ ತಪ್ಪಲಲ್ಲಿ ಬುಡದಲ್ಲಿ ಗೊಬ್ಬರವಾಗತ್ತೆ ಮಳೆ ಬಂದಾಗ. ಆ ಗೊಬ್ಬರದಲ್ಲಿ ಬೆಳೆದಂಥ ಹುಲ್ಲು ತನ್ನಷ್ಟಕ್ಕೆ ತಾನು ತುಂಬ ಹುಲುಸಾಗಿ ಬೆಳೆಯುತ್ತೆ. ಅಂದರೆ ಹುಲ್ಲು ತನ್ನ the best ಆಗಿ ಬೆಳೆಯುತ್ತೆ ಅಂತ, ಅತ್ಯುತ್ತಮ ರೀತಿಯಲ್ಲಿ ಹುಲ್ಲು ಬೆಳೆಯುತ್ತೆ. ಯಾರೋ ತಿನ್ನಬೇಕು ಅಂತಲ್ಲ, ಯಾವುದೋ ಪ್ರಾಣಿಗೆ ಆಹಾರ ಆಗಬೇಕು ಅನ್ನೋ ಕಲ್ಪನೆ ಅದಕ್ಕಿರಲ್ಲ. ಆಹಾರ ಆದರೂ ಸಂತೋಷ, ಆದರೆ ಹುಲ್ಲು ತನ್ನ the best ಆಗಿ ಬೆಳೆಯಬೇಕು ಅನ್ನೋ ಸಂದೇಶವನ್ನು ಡಿ ವಿ ಜಿ ಅವರಲ್ಲಿ ಹೇಳ್ತಾರೆ. ಅಂದರೆ ವ್ಯಕ್ತಿ ತನ್ನ ವೈಯಕ್ತಿಕ ಜೀವನದಲ್ಲಿ, ವ್ಯಕ್ತಿಗತ ಜೀವನದಲ್ಲಿ ಆತ the best ಆಗಿ ಬೆಳಿಬೇಕು ಅಂತ.
ಹಾಗೆಯೇ ಚರ್ಚಾಗೋಷ್ಠಿಯಲ್ಲಿ ಪಾಲ್ಗೊಂಡು ಈ ಸಮಯವನ್ನು ಅರ್ಥಪೂರ್ಣವಾಗಿ ಸಂಪನ್ನಗೊಳಿಸಿದ ಶ್ರೀ ಎಸ್ ಸೂರ್ಯಪ್ರಕಾಶ್ ಪನ್ನುಂಜೆಯವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಆಗ ಮಾತ್ರ ಅವನು ಕಷ್ಟಗಳ ಮಳೆಯೇ ಬಂದರೂ ಕೂಡ ಎದುರಿಸಿ ಗೆಲ್ಲಬಲ್ಲ. ಸಂಸಾರಕ್ಕೂ ಕೂಡ ಮನೆಗೂ ಕೂಡ ಆತ ಮಲ್ಲಿಗೆಯಾಗಿ ಬೆಳಗಬಲ್ಲ.
ಇವರಿಗೆ ಅಧ್ಯಕ್ಷರಲ್ಲಿ ಕೇಳಿಕೊಳ್ತಾ ಇದ್ದೇನೆ, ಗೌರವಪೂರ್ವಕವಾಗಿ ಗೌರವ ಸಮರ್ಪಣೆ ನೀಡಬೇಕೆಂದು.
ಅಷ್ಟೇ ಅಲ್ಲ, ಎಲ್ಲರೊಳಗೆ ಒಂದಾಗಿ ಬಾಳುವುದು ಕೂಡ ಇವನು the best ಆಗಿದ್ದಾಗಲೇ. ಇವನಲ್ಲೇ ಅಸಹಾಯಕತೆ ಇದ್ರೆ, ಇವನೇ ಅಸಮರ್ಥ ಆಗಿದ್ರೆ, ಯಾವುದೋ ಹುಲ್ಲಿನ ರೀತಿಯಲ್ಲಿ ಬೆಲೆ ಬಾಳದ ರೀತಿಯಲ್ಲಿ ಉಪಯೋಗಕ್ಕೆ ಬಾರದ ರೀತಿಯಲ್ಲಿದ್ದರೆ ಆತ ಹೇಗೆ ಈ ಎಲ್ಲ ಕೆಲಸಗಳನ್ನು ನಿಭಾಯಿಸಬಲ್ಲ?
ಹಾಗೆ ಶ್ರೀಮತಿ ಸಹನಾ ವಿಜಯಕುಮಾರ್ಗೆ ತುಂಬ ಹೃದಯದ ಧನ್ಯವಾದಗಳು. ಇವರಿಗೆ ಗೌ ಗೌರವ ಸಮರ್ಪಣೆಯನ್ನು ನೀಡಬೇಕೆಂದು ಕೇಳಿಕೊಳ್ತಾ ಇದ್ದೇನೆ.
ಹಾಗಾಗಿ ಮಂಕುತಿಮ್ಮನ ಕಗ್ಗದ ಪದ್ಯದ ಎಷ್ಟೋ ಪದ್ಯಗಳನ್ನು ಈ ರೀತಿ ಭಿನ್ನವಾಗಿ ಯೋಚನೆ ಮಾಡುವಂಥ ಅಗತ್ಯ ಇದೆ ಅಂತ ಅನಿಸುತ್ತೆ. ಹಾಗಾಗಿ ಇಂತಹ ಯೋಚನೆಯ ಮುಖಾಂತರ ಮಂಕುತಿಮ್ಮನ ಕಗ್ಗವನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ.
ಹಾಗೆ ಶ್ರೀಮತಿ ಪುಷ್ಪಾ ಜೋಶಿ ಇವರಿಗೂ ತುಂಬ ಹೃದಯದ.
ನಮಸ್ಕಾರ.